ಹಾಯ್ ಹಲೋ ಫ್ರೆಂಡ್ಸ್, ಏಳು ಹೆಜ್ಜೆಗಳ ಒಡತಿ ಭಾಗ 64. ಚದುರಂಗದಾಟವೇ ಹಾಗೆ, ಒಬ್ಬರು ಗೆಲ್ಲುತ್ತಾರೆ, ಇನ್ನೊಬ್ಬರು ಸೋಲುತ್ತಾರೆ. ಗೆಲುವಿಗಿಂತ ಮುಖ್ಯವಾಗುವುದು ಕಾಯಿ ನಡೆಸುವುದರಲ್ಲಿ ತೋರುವ ಚಾಣಾಕ್ಷತೆ. ಹಿಂದಿನ ನಡೆಯ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ಮುಂದಿನ ನಡೆಯ ಬಗ್ಗೆ ಯೋಚಿಸಿದಾಗಲೇ ಎದುರಾಳಿಯನ್ನು ವಿಚಲಿತಗೊಳಿಸಲು ಸಾಧ್ಯ. ಎದುರಾಳಿ ವಿಚಲಿತನಾದನೆಂದರೆ ಅರ್ಧ ಆಟ ಗೆದ್ದಂತೆ. ಆಟಗಾರ ತನ್ನದಷ್ಟೇ ಅಲ್ಲ, ಎದುರಾಳಿಯ ಆಟವನ್ನು ಸಹ ತಾನೇ ಆಡಬೇಕಾಗುತ್ತದೆ. ಆತ ಮುಂದೆ ಯಾವ ಕಾಯಿ ನಡೆಸಬಹುದು ಎನ್ನುವ ಕರಾರುವಕ್ಕು ಊಹೆ, ಹೀಗೆ ನಡೆಸಿದರೆ ಹೀಗೆ ಆಗುತ್ತದೆ, ಆಗ ತಾನೇನು ಮಾಡಬೇಕು ಎನ್ನುವ ತರ್ಕ ಬಹುಮುಖ್ಯ. ಇಂಥ ಬುದ್ಧಿಯನ್ನು ಹೋರೆಗೆ ಹಚ್ಚುವ ಆಟದಲ್ಲಿ ರಮಣ್ ಸೋತು ಗೆದ್ದಿದ್ದ. ಗುರೂಜಿಯ ಗೆದ್ದು ಸೋತು, ಸೋತು ಗೆಲ್ಲುವ ಮಾರ್ಮಿಕ ಹೇಳಿಕೆಗೆ ಅರ್ಥ ಕೊಟ್ಟಿದ್ದು ಚದುರಂಗವಾ? ಖಂಡಿತ ಇಲ್ಲ. ಅದಕ್ಕೆಲ್ಲ ಬೇರೆಯದೇ ಸಂದರ್ಭ, ಸನ್ನಿವೇಶ ನಿಶ್ಚಯಿಸಿಕೊಂಡು ಜೀವನವೆಂಬ ಚದುರಂಗದ ಪಟದ ಕಪ್ಪು ಬಿಳುಪಿನ ಹಾದಿಯಲ್ಲಿ ಜೀವಗಳನ್ನು ಕಾಯಿಗಳ ಹಾಗೆ ಮನಸೋ ಇಚ್ಛೆ ಆಡಿಸುತ್ತಾ ಕುಳಿತಿದ್ದ ಚಾಣಾಕ್ಷ ಆಟಗಾರ ಅಂದರೆ ವಿಧಿ. ಕಾಯಿಗಳನ್ನು ನಡೆಸುತ್ತಾ ಹೋದಂತೆ ಆಟ ಮುಂದೆ ಸಾಗುತ್ತದೆ, ಮುಗಿಯುತ್ತದೆ. ಹಾಗೆಯೇ ಜೀವನದ ಎಲ್ಲ ರಹಸ್ಯಗಳನ್ನು ಒಂದೊಂದಾಗಿಯೇ ತೆರೆದಿಟ್ಟು ಆಟ ಮುಗಿಸಲು ಕಾಯುತ್ತಾ ಕುಳಿತ ಈ ಆಟಗಾರ ಹೇಳಲು ತುಡಿಯುತ್ತಿರುವ ಮಾತು ಒಂದೇ, ಚೆಕ್ ಅಂಡ್ ಮೇಟ್. ಸರ್ ನಮಸ್ತೆ ಅಂತ ಖುರಾನ ಸಂಸ್ಥೆಗಳಲ್ಲಿ ಒಂದಾದ ಗಾರ್ಮೆಂಟ್ಸ್ ಕಂಪನಿಯ ಒಬ್ಬ ಮ್ಯಾನೇಜರ್ ಎದ್ದು ನಮಸ್ಕರಿಸಿದ. ಗಾರ್ಮೆಂಟ್ಸ್ ಒಂದೇ ಅಲ್ಲ, ಷೇರು ಮಾರುಕಟ್ಟೆಯಲ್ಲಿ ದಿ ಖುರಾನಸ್ಗೆ ಸಂಬಂಧಿಸಿದ ವ್ಯವಹಾರಗಳೆಲ್ಲವೂ ಕುಸಿತ ಕಂಡಿತ್ತು. ಪ್ರತಿ ಷೇರಿಗೆ 100 ರೂಪಾಯಿಯಲ್ಲಿ ನಡೆಯುತ್ತಿದ್ದ ಒಳ್ಳೆಯ ಬೆಲೆ ರಾತ್ರೋರಾತ್ರಿ ಶೇಕಡ 60ರಷ್ಟು ಇಳಿಮುಖವಾಗಿತ್ತು. ಏರಿಳಿತ ಜೀವನದಲ್ಲಷ್ಟೇ ಅಲ್ಲ, ಷೇರು ವ್ಯವಹಾರದಲ್ಲಿ ಕೂಡ ಸಾಮಾನ್ಯವೇ. ಆದರೆ ವರ್ಷಗಟ್ಟಲೆ ಕಂಡವರ ರಕ್ತ ಹೀರಿ ಬೆಳೆಸಿಕೊಂಡ ಘನತೆ ಕಳೆದುಕೊಂಡರೆ ಪರತ್ತು ಸಿಗುವುದೇನು? ಅಮಾಯಕರ ಸಮಾಧಿಯ ಮೇಲೆ ನಿರ್ಮಿಸಿದ ಬಂಗಲೆ ಬಿರುಕು ಬಿಟ್ಟರೆ ಸೂರು ಬೀಳುವುದು ತನ್ನದೇ ನೆತ್ತಿಯ ಮೇಲಲ್ಲವೇನು? ನೆಲಕಚ್ಚಿದರೆ ತುಳಿಯುವುದು ತಾನೇ ಬೆಳೆಸಿದ ಪಾತಕ ವರ್ಗವಲ್ಲವೇನು? ಬರೀ ಕಣ್ಣಿಗೆ ಗೋಚರವಾಗುವುದು ಕಲ್ಲು ಸಿಮೆಂಟಿನಿಂದ ನಿರ್ಮಿತವಾದ ದಂತ ಬಿಳಿಯ ಅರಮನೆಯಂತಹ ಬಂಗಲೆ ಅಧಿಪತಿ ಇರಬಹುದು, ಅಥವಾ ದಿನಕ್ಕೆ ಕೋಟಿಗಟ್ಟಲೆ ವ್ಯವಹಾರ ಮಾಡುವ ದಿ ಖುರಾನಸ್ ಇರಬಹುದು. ಆದರೆ ಅವೆಲ್ಲವನ್ನ ಹಿಡಿದಿಟ್ಟಿರುವ ಅಗೋಚರ ಶಕ್ತಿ ಅಘೋರ ಮತ್ತದರ ಕಾಳದಂದೆ. ಅಘೋರಾಧಿಪತಿ ಇದನ್ನೆಲ್ಲ ಸುತಾರಾಂ ಸಹಿಸಲಾರ. ಇಂಥ ಒಂದು ಬೃಹತ್ ಕೋಟೆ ಕಟ್ಟುವಿಕೆಯ ಹಿಂದಿರುವ ತಪಸ್ಸು ಅವನಿಗೆ ಮಾತ್ರ ಗೊತ್ತು. ತಾನಂದುಕೊಂಡಿದ್ದೆಲ್ಲವೂ ನಡೆಯಲೇಬೇಕು, ನಡೆಯುವಂತೆ ಮಾಡಿಯೇ ಮಾಡುತ್ತೇನೆ ಎಂದು ಮಾಡುವ ಭೀಷಣ ಪ್ರತಿಜ್ಞೆಯ ಹಿಂದಿನ ನಿಷ್ಠೆ, ಅಂದುಕೊಂಡಿದ್ದನ್ನು ಸಾಧಿಸುವ ಛಲ, ಇದೆಲ್ಲದಕ್ಕೂ ತನ್ನ ಬಲವಾಗಿ ನಿಲ್ಲುವಂತೆ ಪ್ರತಿದಿನವೂ ಕೈಮುಗಿದು ಪೂಜಿಸುವ ಕಾಳಿ ಕಾಳಿ ದೇವಿಯ ಕೃಪಾಕಟಾಕ್ಷ. ಗೋವರ್ಧನ ಗತದಿಂದ ವರ್ತಮಾನಕ್ಕೆ ಸಂಚರಿಸಿ ಬರುವಷ್ಟರಲ್ಲಿ ಸರ್ ಅಂತ ಮತ್ತೆ ಮ್ಯಾನೇಜರನ ಧ್ವನಿ. ಇತ್ತ ಗೋವರ್ಧನನ ಹುಬ್ಬು ಗಂಟಿಕ್ಕಿತ್ತು. ಈ ಹಠಾತ್ ಬದಲಾವಣೆಯ ಹಿಂದಿನ ಕಾರಣವನ್ನ ಕಬೀರ್ ಹರುಹಿದ. ಮೊದಲೇ ಹೇಳಿದ್ದರೆ ಇದನ್ನೆಲ್ಲವನ್ನ ಮುಂದುವರಿಯದಂತೆ ತಡೆಯಬಹುದಿತ್ತು ಅಂತ ರೇಗಿತ್ತು ಗೋವರ್ಧನನಿಗೆ. ಕಬೀರ ತಲೆ ತಗ್ಗಿತು. ಸುಮ್ಮನೆ ನಿಮಗ್ಯಾಕೆ ತಲೆಬಿಸಿ ಮಾಡೋದು, ಹೇಗಾದ್ರೂ ಮುಚ್ಚಿ ಹಾಕಿಬಿಟ್ರೆ ಆಯ್ತು ಅಂತ ಹೇಳಿರಲಿಲ್ಲ ಅಂದ. ಹಣೆ ಒತ್ತಿಕೊಂಡು ಮ್ಯಾನೇಜರ್ಗಳನ್ನು ಕಳುಹಿಸಿ ಗೋವರ್ಧನ ಕಾರಿಡಾರ್ನಲ್ಲಿ ಶತಪಥ ಸುತ್ತತೊಡಗಿದ. ಅವನಲ್ಲಿ ಇದಕ್ಕೊಂದು ಪರಿಹಾರವಿರದೆ ಏನಿಲ್ಲ. ಆದರೆ ಮುಂದಿನ ನಾಲ್ಕು ಹೆಜ್ಜೆಗಳನ್ನು ಯೋಚಿಸಿ ಇಟ್ಟರೇನೆ ಈಗಿಡುವ ಹೆಜ್ಜೆಗೊಂದು ಬೆಲೆ. ಸದಾ ಗತ್ತು ಸೂಸುತ್ತಿದ್ದ ಮುಖ ಇಂದು ಪ್ರೇತಕಳೆಯಿಂದ ತುಂಬಿರುವುದನ್ನು ನೋಡಿ ರಾಧಾಗೆ ಭಯಂಕರ ನೆಮ್ಮದಿ. ತೋಳು ಮಡಿಸಿಕೊಳ್ಳುತ್ತಾ ಹೊರಬಂದ ರಮಣನಿಗೂ ವಿಷಯ ತಿಳಿದಿತ್ತು. ನ್ಯೂಸ್ ಅವರು ಮಾಡ್ತಿರೋ ಋಣಾತ್ಮಕ ಪಬ್ಲಿಸಿಟಿಯನ್ನ ಗೀಟು ಎಳೆದು ಧನಾತ್ಮಕ ಮಾಡಿಕೊಂಡು ನಮ್ಮ ಪರವಾಗಿ ಬಳಸಿಕೊಂಡರಾಯ್ತು ಅಂದ. ಅದೇಗೆ ಸಾಧ್ಯ ಅಂದಾಗ ಖಂಡಿತ ಸಾಧ್ಯ. ಅವರು ತೋರಿಸ್ತಿರೋ ಸಿಡಿಯ ಮಾಹಿತಿಗಳಲ್ಲಿ ಅದೆಲ್ಲವೂ ಅಂಕಲ್ ಕಡೆಯಿಂದ ಆಗ್ತಿರೋದು ಅಂತ ಪ್ರೂವ್ ಮಾಡುವಂಥದ್ದು ಏನಿದೆ? ಏನೂ ಇಲ್ಲ. ನಮ್ಮ ಹುಡುಗರು, ಫ್ಯಾಕ್ಟರಿಯಲ್ಲಿ ತಯಾರಾಗೋ ಮಾಲುಗಳು, ಕಡೇಪಕ್ಷ ನಾನು, ನೀನು ಅಥವಾ ಅಂಕಲ್ ಅದರಲ್ಲಿ ಶಾಮೀಲಾಗಿರೋ ವಿಡಿಯೋ ನಥಿಂಗ್. ಅದರಲ್ಲಿರೋದು ಔಷಧಿ ಅಂಗಡಿಯಲ್ಲಿ ಮಾರಾಟವಾಗೋ ಟ್ಯಾಬ್ಲೆಟ್ಗಳ ಕಂಟೆಂಟ್ಗಳ ವರದಿ. ಟೇಸ್ಟಿಂಗ್ಗೆ ಹೇಗೂ ಮಾತ್ರೆಗಳು ಸರಿಯಾಗಿಯೇ ಇರುತ್ತವಲ್ಲ. ಕುರಾನಸ್ಗೆ ಇರುವ ಜನಪ್ರಿಯತೆ ನೋಡಲಾಗದೆ ಈ ಕಂಪನಿಯ ಹೆಸರಲ್ಲಿ ಯಾರೋ ನಕಲು ಮಾತ್ರೆಗಳನ್ನು ತಯಾರಿಸುತ್ತಿದ್ದಾರೆ ಅಂದರಾಯ್ತು ಸದ್ಯಕ್ಕೆ ಅಂದ ಕಬೀರ. ಇಷ್ಟು ಹೇಳಿಯೂ ನ್ಯೂಸ್ ಅವರು ಸುಮ್ಮನಾಗದೇ ಇದ್ರೆ ಅಂತ ಕುತೂಹಲದಿಂದ ಕೇಳಿದ. ಬೈ ದೆಮ್ ಅಂದ ರಮಣ್. ಯಾರನ್ನ ಎನ್ನುವ ಹಾಗೆ ಪೆದ್ದು ಪೆದ್ದಾಗಿ ನೋಡಿದ ಕಬೀರನಿಗೆ ತಿಳಿಸಿ ಹೇಳುವಂತೆ ಮೀಡಿಯಾದವರನ್ನ, ಮತ್ತಿನ್ಯಾರನ್ನ ಅಂದ. ಮೂರು ಕೊಟ್ಟರೆ ಸೊಸೆ ಕಡೆಗೆ, ಆರು ಕೊಟ್ಟರೆ ಅತ್ತೆ ಕಡೆಗೆ. ಸದ್ಯಕ್ಕೆ ತೂಗುವ ದೊಣ್ಣೆ ತಲೆ ಮೇಲೆ ಬೀಳದೆ ಇದ್ದರೆ ಸಾಕಲ್ಲ, ಆಮೇಲೆ ಏನು ಬಂದರೂ ನೋಡಿಕೊಂಡರಾಯ್ತು ಅಂದ. ಕಬೀರ ತಲೆ ಕೆರೆದುಕೊಂಡ. ಗೋವರ್ಧನ ಆಶ್ಚರ್ಯದಿಂದ ನೋಡಿದ. ಕಷ್ಟಪಟ್ಟು ಒಂದೊಂದೇ ಕಡ್ಡಿ ತಂದು ಕಟ್ಟುತ್ತಿರುವ ಗೂಡನ್ನ ಎಂದಿನಂತೆ ಛಿದ್ರಗೊಳಿಸಿ ಅಪರೂಪಕ್ಕೆ ಶೆಡ್ಡಿನಿಂದ ಹೊರಬಂದ ಬುಲೆಟ್ ಹತ್ತಿ ಬಿರುಗಾಳಿಯಂತೆ ಹೋದ ರಮಣನ ಕಂಡು ರಾಧಾಗೆ ನಖಶಿಖಾಂತ ಉರಿಯಿತು. ಕೋಪವನ್ನೆಲ್ಲ ಪಾತ್ರೆಯ ಮೇಲೆ ತೋರಿಸಿದಳು. ಕೌಮುದಿ ಚಿಕ್ಕ ಮುಖ ಮುಖ ನೋಡಿಕೊಂಡರು. ಎಷ್ಟು ಪ್ರಯಾಸಪಟ್ಟು ಸಿಡಿ ಮಾಡಿಸಿದ್ದೆ. ಪಾಪ ಧರಣಿ ಸರ್ ಕೂಡ ಒಂದು ಪ್ರಶ್ನೆ ಕೇಳದೆ ಸಹಾಯ ಮಾಡಿದ್ದರು. ಸುಬೋಧನನಿಗೂ ಹೇಳಿರಲಿಲ್ಲ. ಕೆಲಸದ ಜೊತೆ ಯೋಚನಾ ಲಹರಿ ಸಾಗುತ್ತಲೇ ಇತ್ತು.
ಆಗ ಅಕ್ಕ ಅಕ್ಕ ಅಂತ ಎರಡೆರಡು ಸಲ ವಿಚಿತ್ರ ಭಾಷಾಪ್ರಯೋಗ ಮಾಡಿದ ಮೇಲೆಯೇ ರಾಧಾ ವಾಸ್ತವಕ್ಕೆ ಮರಳಿದ್ದು. ಏನೋ ಅಂದ್ಲು. ಅಲ್ನೋಡಲ್ಲಿ ಅಂದ. ಮಾಧ್ಯಮದವರು ಒಬ್ಬರಾದ ಮೇಲೆ ಒಬ್ಬರು ಬರುತ್ತಿದ್ದರು. ಖುದ್ದು ಗೋವರ್ಧನ್ ಖುರಾನನೇ ಪತ್ರಿಕಾಗೋಷ್ಠಿ ಕರೆದ ಮೇಲೆ ಸಿಗುವ ಮಸಾಲ ಬಿಡುವವರುಂಟೆ? ಸಿಗುವ ಸುದ್ದಿಗೆ ಉಪ್ಪು ಖಾರ ಸೇರಿಸಲು ತಯಾರಾಗಿಯೇ ಬಂದಿದ್ದರು. ನಾಟಕಕ್ಕೆ ವೇದಿಕೆ, ಸಂಭಾಷಣೆ ಸಿದ್ಧ ಮಾಡಿಕೊಟ್ಟೇ ಹೋಗಿದ್ದ ರಮಣ್. ಅವನು ಹೇಳಿದ ಹಾಗೆಯೇ ಗೋವರ್ಧನ ತನ್ನ ಕಂಡರಾಗದವರು ಬೇಕಂತಲೇ ಮಾಡಿದ್ದಾರೆ ಎಂದು, ಅದನ್ನ ನಂಬಿ ನ್ಯೂಸ್ ಚಾನೆಲ್ನವರು ಸಹ ಹುರುಳಿಲ್ಲದ ಆರೋಪ ಮಾಡುತ್ತಿದ್ದಾರೆಂದು ಹೇಳಿ ಒಳ್ಳೆಯವನ ಹಾಗೆ ನಟಿಸಿದ. ಮಾಧ್ಯಮದವರು ನಂಬಿದ ಹಾಗೆ ನಟಿಸಿದರು. ಒಳ್ಳೆಯದೋ ಕೆಟ್ಟದ್ದೋ ಒಟ್ಟಿನಲ್ಲಿ ನ್ಯೂಸ್ ಸಿಕ್ಕರಾಯ್ತು. ಆರು ಕೊಡುವ ಅತ್ತೆಯ ಬಳಿಯೇ ಲಾಭವಿರುವುದೆಂದು ಗೊತ್ತು ಅವರುಗಳಿಗೆ. ಕಂಡರಾಗದವರು ಯಾರು ಎಂದು ಕೇಳಿದರೆ ಅದಕ್ಕೂ ಉತ್ತರ ಗೋವರ್ಧನನ ಬಳಿ ಇತ್ತು. ಆದರವರು ಕೇಳಲಿಲ್ಲ, ಸಿಕ್ಕಷ್ಟು ಸಾಕು ಅಂತ. ಒಳಗೊಳಗೇ ಮಾಧ್ಯಮದ ವರದಿಗಾರರನ್ನ ಕೊಂಡುಕೊಳ್ಳಲಾಯಿತು. ನ್ಯೂಸ್ ಚಾನೆಲ್ಗಳು ಗೋವರ್ಧನನ ಪರವಾಗಿ ಆಟವಾಡಿದವು. ಅವನ ಸಮಾಜಮುಖಿ ಕೆಲಸಗಳನ್ನು ಒತ್ತುಕೊಟ್ಟು ಬಿತ್ತರಿಸಿದವು. ಗೋವರ್ಧನ ಹೀಗೂ ಇರಬಹುದು ಎಂದು ನಂಬಲಾರಂಭಿಸಿದ್ದ ಜನರನ್ನ ಮತ್ತೆ ಮೂಢರನ್ನಾಗಿಸುವ ಯತ್ನ ಚೆನ್ನಾಗಿಯೇ ನಡೆಯಿತು. ರಾಧಾಗೆ ಉಸಿರುಗಟ್ಟುವಂಥ ಪರಿಸ್ಥಿತಿ. ಅಲ್ಲಿರಲಾಗಲಿಲ್ಲ. ವಾಚ್ಮ್ಯಾನ್ ಕ್ಯಾತೆ ತೆಗೆದ. ವಾರಕ್ಕೆ ಕನಿಷ್ಠ 3 ಸರಿಯಾದರೂ ಅದೆಲ್ಲಿಗೆ ಹೋಗ್ತೀರಿ, ಪರ್ಮಿಷನ್ ಕೇಳ್ಕೊಂಡು ಬಂದ್ರೆ ಮಾತ್ರ ಬಿಡ್ತೀನಿ ಅಂತ ಹಿಂದಿಯಲ್ಲಿ ಹೇಳಿದ. ರಾಧಾಗೆ ಈ ಬಾರಿ ರೀಮಾ ಸಹ ಎಲ್ಲಿಗೆ ಹೋಗುವುದು ಪದೇ ಪದೇ ಎಂದು ಕೇಳಬಹುದು ಎನ್ನುವ ಭಯವಿತ್ತು. ರಮಣ್ ಆಗ ತಾನೇ ವಾಪಸ್ ಬರುತ್ತಿದ್ದ. ರಾಧಾಗೆ ಸಿಟ್ಟಿನ್ನೂ ಇಳಿದಿರಲಿಲ್ಲ.
ರಮಣ್ ಆಟ ಗೆದ್ದವಳ ಖುಷಿಯನ್ನು ಕಣ್ತುಂಬಿಕೊಂಡ ಎಂದ ಮಾತ್ರಕ್ಕೆ ಅವನಿಗೂ ಅವಳ ಮೇಲಿನ ಕೋಪ ಕಡಿಮೆಯಾಗಿರಲಿಲ್ಲ. ಮುಸುಕಿನ ಗುದ್ದಾಟ ನಡೆದೇ ಇತ್ತು. ಹೊರಗೆಲ್ಲೂ ಹೋಗುವುದು ಬೇಕಾಗಿಲ್ಲ ಅಂತ ಪತಿಯಿಂದಲೇ ಆಜ್ಞೆಯಾದಾಗ ರಾಧಾಳ ಮುಖ ಗಳಿಗೆ ಗಾತ್ರವಾಯಿತು. ವಾಚ್ಮ್ಯಾನ್ ತನ್ನ ಕೆಲಸ ತಾನು ಸರಿಯಾಗಿ ನಿರ್ವಹಿಸಿದೆ ಎಂದು ಸಂಭ್ರಮಿಸಿದ. ಎಲ್ಲರೂ ಅವರವರ ಕೆಲಸದಲ್ಲಿ ತೊಡಗಿದ್ದರು. ಗೋವರ್ಧನ ಕಬೀರನ ಜೊತೆ ಗಾರ್ಮೆಂಟ್ ಕಂಪನಿಗೆ ಹೋಗಿದ್ದ. ರಮಣ್ ಬೀರುವಿನಿಂದ ಬಟ್ಟೆ ತೆಗೆದು ಮಂಚದ ಮೇಲೆ ಇಡುತ್ತಿದ್ದ.
ದಿನಕ್ಕೆ 10 ಸಲ ಹೀಗೆ ನನ್ನ ಕೋಣೆಯ ಸುತ್ತ ಬೆಕ್ಕಿನ ಹಾಗೆ ಸುತ್ತುತ್ತಾ ಇದ್ರೆ ನಿನ್ನನ್ನ ಯಾರೂ ಏನೂ ಕೇಳೋದಿಲ್ವೇನೋ? ಯಾವಾಗ ನೋಡಿದರೂ ಇಲ್ಲೇ ಇರುತ್ತೀಯಲ್ಲ, ಕೆಲಸ ಇದ್ರೆ ಹೋಗಿ ಮಾಡು ಬಾಗಿಲ ಬಳಿ ಕುಡಿಗಣ್ಣಿನಲ್ಲಿ ಸಹ ನೋಡದೆ ರೇಗಿದಾಗ ಬಾಗಿಲಿನ ಚೌಕಟ್ಟಿಗೆ ಒರಗಿ ನಿಂತಿದ್ದಳು ರಾಧಾ. ಸವಾರಿ ಕಬಡ್ಡಿ ಆಡೋಕೆ ಹೋಗಿತ್ತೋ? ಮೈಯೆಲ್ಲ ಮಣ್ಣಾಗಿದೆಯಲ್ಲ ಅಂದ್ಲು. ನಿನಗ್ಯಾಕೆ ಅದೆಲ್ಲ, ಕೆಲಸ ಏನಿದೆ ನಿಂಗಿಲ್ಲಿ ಅಂದ. ಅವನು ಬಿಗು ಸಡಿಲಿಸಲಿಲ್ಲ. ಕೆಲಸ ಇರೋದಿಕ್ಕೆ ಬಂದಿದ್ದು ಅಂದ್ಲು. ಅವಳು ಒಣ ಹಮ್ಮು ಬಿಡಲಿಲ್ಲ. ಹಾಸಿಗೆಗೆ ಹಾಕಿದ್ದ ಬಟ್ಟೆಗಳನ್ನೆಲ್ಲ ತೆಗೆದಳು. ನೀನೇನು ಅಡುಗೆ ಸ್ಟಾಫೋ ಕ್ಲೀನಿಂಗೋ ಅಂದ.
ನಾನು ಬಂದಿರೋದು ಅಡುಗೆಗೆ, ಅದನ್ನ ಬಿಟ್ಟು ಉಳಿದಿದ್ದು ಮಾಡೋದೇ ಹೆಚ್ಚಾಗಿದೆ ಅಂದ್ಲು. ನಾನು ಸ್ನಾನ ಮಾಡಿ ಬರುವಷ್ಟರಲ್ಲಿ ಇಲ್ಲಿಂದ ಹೋಗಿರಲೇಬೇಕು. ಅದನ್ನ ಬಿಟ್ಟು ಏನಾದರೂ ಚೇಷ್ಟೆ ಮಾಡಿದೆಯೋ ಆಮೇಲಿದೆ ನಿಂಗೆ ಅಂತ ವಾರ್ನಿಂಗ್ ಕೊಟ್ಟು ಹೋದ. 15 ನಿಮಿಷಗಳಲ್ಲಿ ರಮಣ್ ಸ್ನಾನ ಮುಗಿಸಿ ಬಂದ. ಆದರೆ ರಾಧಾ ಅಲ್ಲಿಂದ ಹೋಗಿರಲಿಲ್ಲ. ರಮಣ್ ನಿಶ್ಚಿತಾರ್ಥದ ರಾತ್ರಿ ಎಸೆದು ಮೂಲೆಯಲ್ಲಿ ಬಿದ್ದಿದ್ದ ವಜ್ರದುಂಗುರವನ್ನು ಬಗ್ಗಿ ತೆಗೆಯುತ್ತಿದ್ದಳು. ಇನ್ನೂ ಇಲ್ಲೇ ಇದೀಯಾ? ಹೋಗು ಅಂತ ತಾನೇ ನಾನು ನಿನಗೆ ಹೇಳಿ ಹೋಗಿದ್ದು ಅಂತ ಬಾತ್ರೂಮ್ ಬಾಗಿಲ ಕಡೆಯಿಂದ ಬಂದ ಸ್ವರಕ್ಕೆ ಜೊತೆಯಾಗಿ ಗಂಭೀರವಾಗಿ ಬಂದವನನ್ನ ಕ್ಷಣಕಾಲ ಮೈಮರೆತು ನೋಡಿದಳು. ಹಸಿರು ಹುಲ್ಲಿನ ಮೇಲೆ ಹರಡುವ ಇಬ್ಬನಿಯ ತುಂತುರುವಿನಂತೆ ಹರವಾದ ಬಲಿಷ್ಠ ಶರೀರವನ್ನು ಆವರಿಸಿಕೊಂಡಿದ್ದ ನೀರ ಹನಿಗಳು, ತಲೆಯಿಂದ ತೊಟ್ಟಿಕ್ಕುತ್ತಿದ್ದ ಜಲಬಿಂದುಗಳು ಚಳಿಗಾಲದ ಮಂಜುವಿನಲ್ಲಿ ಮಂಜುಗಿರಿಯನ್ನು ನೋಡಲು ಎಷ್ಟು ಚೆಂದವೋ ಅಷ್ಟೇ ಆಹ್ಲಾದದಾಯಕ ಅವನ ಈ ಅವತಾರ. ರಾಧಾಗೆ ಮಂಜು ಕರಗಿಸುತ್ತಾ ಉದಯಿಸುವ ನೇಸರನ ಹಾಗೆ ಸಿಟ್ಟು ತಣಿಸುತ್ತಾ ಅವಳೆದೆಯಲ್ಲಿ ಬೆಳಗುವ ರಮಣನ ಮೇಲೆ ಮುದ್ದು ಉಕ್ಕಿತು. ಅದಕ್ಕಿಂತ ಹೆಚ್ಚು ಆ ಸಿಟ್ಟು ಕುಳಿತ ಮೂಗಿನ ಮೇಲೆ. ಬೀರುವಿನಿಂದ ಕೆಳಭಾಗ ತಡಕಾಡಿ ಟವೆಲ್ ಒಂದನ್ನು ತೆಗೆದು ಎಸೆದಳು. ಮೊದಲು ಆ ತಲೆ ಒರೆಸಿಕೊಳ್ಳಿ, ನೋಡೋಕ್ಕಾಗೋದಿಲ್ಲ ಅನ್ನುತ್ತಾ ಮುಖ ತಿರುಗಿಸಿ ಹೊರಟವಳನ್ನ ಎಳೆದುಕೊಂಡು ಕೈ ತಿರುಚಿ ಬೆನ್ನ ಹಿಂದೆ ಬಲವಾಗಿ ಹಿಡಿದ. ಇಂಥ ಅಧಿಕ ಪ್ರಸಂಗತನವೇ ನನಗೆ ಆಗೋದಿಲ್ಲ ಅನ್ನುತ್ತಾ ಅವನ ಕೈಯ ಕಡಗ ಅದೇಗೋ ಅರ್ಧಂಬರ್ಧ ಸರಿದು ಅವಳ ಸೊಂಟದ ಹಿಂಭಾಗಕ್ಕೆ ಒತ್ತುತ್ತಿತ್ತು. ಅದನ್ನ ಹೇಳಲು ತಲೆ ಎತ್ತುತ್ತಿದ್ದಂತೆ ರಮಣನ ಹಣೆಯ ಕೂದಲಿನಿಂದ ಜಾರಿದ ನೀರ ಹನಿಗಳು ಒಂದೊಂದಾಗಿಯೇ ಮುತ್ತಿನ ಮಣಿಗಳಂತೆ ಸಂಭ್ರಮದಿಂದ ಅವಳ ಮುಖವನ್ನು ಅಲಂಕರಿಸಿದವು. ಅದೇಕೋ ಕೊಸರಾಡಬೇಕೆನಿಸಲಿಲ್ಲ. ಗಂಡನನ್ನು ದೂರ ತಳ್ಳಬೇಕೆನಿಸಲಿಲ್ಲ. ತನ್ನವನ ಬೆಚ್ಚಗಿನ ಹಿಡಿತದಲ್ಲಿ ಗುಬ್ಬಿಮರಿಯಾಗುವ ಬಯಕೆಯ ಭರದಲ್ಲಿ ಮೂಗು ಹಿಂಡಿ ಕೇಫರ್ ಕೋಪಿಷ್ಟ ಎಂದು ಮುದ್ದಿನಿಂದ ಬೈಯಬೇಕು ಎಂದುಕೊಂಡಿದ್ದೇ ಮರೆತು ಹೋಯಿತವಳಿಗೆ. ರಮಣನ ಎದೆ ತೋಳುಗಳ ಮೇಲಿದ್ದ ಗಾಯದ ಕಲೆಗಳತ್ತ ಅವಳ ನೋಟ ಹರಿದಾಗ ಅವು ಅವಳನ್ನು ನೋಯಿಸಿದವು. ಮೆತ್ತಗೆ ಒಂದೊಂದಾಗಿಯೇ ಸವರಿದವಳ ಕಣ್ಣಲ್ಲಿ ನೀರಾಡಿ ಅವನೆದೆಗೆ ಹಣೆಯಿಟ್ಟಾಗ ಹಿಡಿತ ಸಡಲಿಸಿದ. ಎಚ್ಚೆತ್ತವಳು ರಮಣನ ಮುಖದೆದುರು ಉಂಗುರ ಹಿಡಿದಳು. ಅವ ಹುಬ್ಬು ಒಂದುಗೂಡಿಸಿದಾಗ ಅವಳಿಗೆ ಮತ್ತೂ ಕೆಣಕುವ ಮನಸ್ಸಾಯಿತು. ನಿಶ್ಚಿತಾರ್ಥವನ್ನೇ ಮಾಡಿಕೊಂಡವರಿಗೆ ಈಗ ಉಂಗುರ ಹಾಕಿಕೊಳ್ಳಲೇನು ಸಮಸ್ಯೆ ಅಂದ್ಲು. ನನಗೆ ಬೇಕಾಗಿಲ್ಲ ಅಂದ. ಆ ನಿಮ್ಮ ಸೈಕೋ ಫಿಯಾನ್ಸಿ ಕೇಳಿದರೆ ಏನಂತ ಉತ್ತರ ಕೊಡ್ತೀರಿ? ಪಾಪ ಬೇಜಾರಾಗಬಹುದು ಅವಳಿಗೆ ಅಂತ ಮತ್ತೂ ಕೆಣಕಿದಳು. ನನ್ನ ಫಿಯಾನ್ಸಿ ತಾನೇ, ನಾನೇ ಉತ್ತರ ಹೇಳಿಕೊಡ್ತೀನಿ ಅಂತ ಕೆನ್ನೆಯನ್ನು ಮೃದುವಾಗಿ ಹಿಂಡಿ ಹೇಳಿದರೆ ಕೇಳೇ ಕೇಳ್ತಾಳೆ ಅಂದ. ಅವನನ್ನು ಗೋಳುಯ್ದುಕೊಳ್ಳಬೇಕೆಂದುಕೊಂಡಿದ್ದ ರಾಧಾಗೆ ಮೈಯೆಲ್ಲ ಉರಿದು ಹೋಯಿತು. ಈಗದಕ್ಕೆ ಪ್ರತೀಕಾರವಾಗಿ ಅವನನ್ನು ಉರಿಸಿ ಉಂಗುರವನ್ನು ಕೊಡದೆ ಹೋದರೆ ಅವಳಿಗೆ ಸಮಾಧಾನವಿರಲಿಲ್ಲ.
ರಮಣ್ ಕೈ ಹಿಂದೆ ಎಳೆದುಕೊಂಡಷ್ಟು ಹಠ ಬಿಡದೆ ತನ್ನ ಕಡೆಗೆ ತೆಗೆದುಕೊಂಡು ಅವನ ಬೆರಳಿಗೆ ಉಂಗುರ ಹಾಕಿಬಿಟ್ಟಳು. ಯುದ್ಧ ಗೆದ್ದಷ್ಟು ಖುಷಿಯಿಂದ ಪತಿಯೆಡೆಗೆ ನೋಡಿದರೆ ಅವನ ಮೂಗಿನ ಮೇಲಿನಿಂದ ಕೋಪ ಜರ್ರನೆ ಜಾರಿ ಬಿದ್ದು ಹೋಗಿ ತುಟಿ ಅಂಚಲ್ಲಿ ನಗುವರಳಿತು. ಏ ಏನ್ ಮಾಡ್ದೆ ಅಂದ. ನಾನೇನು ಮಾಡ್ದೆ ಅಂದ್ಲು. ಬೆರಳಲ್ಲಿದ್ದ ಉಂಗುರ ತೋರಿಸಿ ರಮಣ್ ಮತ್ತೂ ನಕ್ಕ. ಹಣೆ ಚಚ್ಚಿಕೊಂಡಳು. ಉಂಗುರ ಹಾಕಿ ದಡ್ಡಿಯಾಗಿದ್ದು ತಾನೋ ಅಥವಾ ಹಾಕುವ ಹಾಗೆ ಬುದ್ಧಿವಂತಿಕೆ ತೋರಿಸಿದ್ದು ರಮಣನೋ ಗೊತ್ತಾಗಲಿಲ್ಲ. ರಮಣ್ ಎನ್ನುತ್ತಾ ಬೆಕ್ಕಿನ ಹಾಗೆ ಮೆಲ್ಲಗೆ ಬಂದ ಅಮೈರಾ ಕಣ್ಣು ಅಲ್ಲಿ ರಾಧಾಳನ್ನು ಕಂಡು ಕೆಂಪಗಾಯಿತು. ರಮಣ್ ಬೇಗ ಬೇಗ ಶರ್ಟ್ ಧರಿಸಿದ. ಏನ್ ಮಾಡ್ತಿದ್ದೀರಾ ಅಂದ್ಲು. ರಾಧಾ ಗಂಡ ಹೆಂಡತಿದು ಸಾವಿರ ಇರುತ್ತೆ, ನಿನಗ್ಯಾಕೆ ಅವೆಲ್ಲ ಎಂದಾಗಲಂತೂ ಅಮೈರಾ ನಿಗಿನಿಗಿ ಕೆಂಡವಾದಳು. ಆದರೆ ತೋರಗೊಡಲಿಲ್ಲ. ಮಾತು ಬದಲಾಯಿಸಿದಳು. ವಾವ್ ರಮಣ್, ಎಷ್ಟೊಳ್ಳೆ ಫ್ರಾಗ್ರೆನ್ಸ್, ಯಾವ ಶಾಂಪೂ ಅನ್ನುತ್ತಾ ರಮಣನ ತೋಳು ಹಿಡಿಯಹೋದಾಗ ರಮಣ್ ಅವಳಿಂದ ದೂರ ಸರಿದು ಕನ್ನಡಿಯೆದುರು ನಿಂತ. ಅವನ ನಡೆಯಿಂದ ರಾಧಾಗೆ ಅಭಿಮಾನ ಉಂಟಾದರೆ ಅಮೈರಾಗೆ ಅಪಮಾನವಾಯಿತು. ರಮಣ್, ಇನ್ನೇನು ಎಂಗೇಜ್ಮೆಂಟ್ ಕೂಡ ಆಯಿತು, ನೀನವಳಿಗೆ ಡೈವರ್ಸ್ ಕೊಡೋದು ಯಾವಾಗ ಅಂದ್ಲು. ಯಾವಾಗಲೂ ಇಲ್ಲ, ನಾನ್ಯಾವ ಡೈವರ್ಸ್ ಸಹ ಕೊಡೋದಿಲ್ಲ. ಎಂಗೇಜ್ಮೆಂಟ್ ಆಗಿದೆ ಅನ್ನೋ ಸಂಭ್ರಮದಲ್ಲೇ ತೇಲಿಕೊಂಡಿರು ಅಂತ ರಮಣನ ಬದಲು ರಾಧಾನೇ ಖಡಾಖಂಡಿತವಾಗಿ ನುಡಿದಳು. ತಮ್ಮಿಬ್ಬರ ನಡುವಿನ ಹಗ್ಗಜಗ್ಗಾಟ, ಜಗಳ, ಮುನಿಸು ಏನೇ ಇರಲಿ ಮೂರನೆಯವರ ಮುಂದೆ, ಅದರಲ್ಲೂ ಅಮೈರಾ ಮುಂದೆ ಗಂಡನನ್ನು ಬಿಟ್ಟುಕೊಡದಷ್ಟು ಬುದ್ಧಿ ರಾಧಾಗಿತ್ತು. ನಿನ್ನ ಕಣ್ಣೆದುರಿಗೆ ನಿಶ್ಚಿತಾರ್ಥ ಆಯಿತು ತಾನೆ, ಹಾಗೆಯೇ ಮದುವೆಯೂ ಆಗಿ ಹೋಗುತ್ತೆ ಅಂದಾಗ ಅವಳ ಮುಖ ಬಿಳುಚಿತ್ತು. ತ್ರಿಶಾಲಾ ಅಂತ ಕೆಳಗಿನಿಂದ ರೀಮಾ ಕೂಗಿದ್ದು ಕೇಳಿ ರಾಧಾ ತೊಳೆಯಲು ತೆಗೆದಿದ್ದ ಹಾಸಿಗೆ ಬಟ್ಟೆಯನ್ನೆಲ್ಲ ಎತ್ತಿಕೊಂಡು ಹೋದಳು. ಇದನ್ನೆಲ್ಲ ವಾಷಿಂಗ್ ಮಷಿನ್ ಹತ್ರ ಇಟ್ಟುಬಿಡು, ಒಂದೊಂದಾಗಿ ತೊಳೆಸಿ ಒಣಗಿಸೋಕೆ ಇನ್ಯಾರತ್ರ ಆದರೂ ಹೇಳ್ತೀನಿ. ಒಂದು ಪೊರಕೆ ತಗೊಂಡು ಬಾ, ಚಿಕ್ಕನು ಬಂದರೆ ಸಹಾಯ ಆಗುತ್ತೆ ಅಂದ್ಲು. ಎಲ್ಲಿಗೆ ಅಂದಾಗ. ಹಿಂದಿನ ಕಾರಿಡಾರ್ ಕೊನೆಯಲ್ಲಿ ಒಂದು ಸ್ಟೋರ್ ರೂಮ್ ಇದೆಯಲ್ಲ, ಅಲ್ಲಿ ಕ್ಲೀನ್ ಮಾಡಬೇಕು. ಅದೆಷ್ಟು ಕಾಲ ಆಗೋಯ್ತು ಹಾಗೆಯೇ ಬಿದ್ದಿದೆ ಅಂದ್ಲು. ರಾಧಾ ಎಷ್ಟೋ ಸಲ ಸದಾ ಮುಚ್ಚಿಯೇ ಇರುತ್ತಿದ್ದ ರೂಮನ್ನು ನೋಡಿದಳು. ಆದರೆ ಆಸಕ್ತಿ ಬೆಳೆದಿರಲಿಲ್ಲ. ದೊಡ್ಡ ಬಂಗಲೆ. ಎಲ್ಲ ಕಡೆ ಇರುವಂತೆ ಬೇಡದ ಸಾಮಾನುಗಳನ್ನು ಪೇರಿಸಿಟ್ಟ ಸ್ಟೋರ್ ರೂಮ್ ಅಷ್ಟೇ ಎಂದಾಗಿತ್ತು ಅವಳ ಯೋಚನೆ. ಚಿಕ್ಕನನ್ನು ಕರೆದುಕೊಂಡು ಹೋದಳು. ಪೊರಕೆಯನ್ನು ಆಂಜನೇಯನ ಗದೆಯ ಹಾಗೆ ಹೆಗಲ ಮೇಲಿಟ್ಟುಕೊಂಡು ಶಿಳ್ಳೆ ಹೊಡೆಯುತ್ತಾ ಹೋದ. ರೀಮಾ ಹಳೆಯ ಬೀಗಕ್ಕೆ ಕೀಲಿ ಹಾಕಿ ತಿರುಗಿಸಿದಾಗ ಕಿರ್ರ್ ಎಂದು ಶಬ್ದ ಮಾಡುತ್ತಾ ತೆರೆದುಕೊಂಡ ಸ್ಟೋರ್ರೂಮಿನ ಬಾಗಿಲು ರಹಸ್ಯಗಳನ್ನ ಬಿಚ್ಚಿಡಲು ತಯಾರಾಗಿತ್ತು. ಆಪ್ತಮಿತ್ರದಲ್ಲಿ ನಾಗವಲ್ಲಿಯನ್ನ ದಿಗ್ಬಂಧನ ಮಾಡಿಟ್ಟ ಕೋಣೆಯನ್ನ ಸೌಂದರ್ಯ ತೆರೆದಾಗ ಹೀಗೆ ಸಪ್ಪಳ ಬಂದಿತ್ತಲ್ಲ ಎನ್ನುವುದು ನೆನಪಾಗಿ ಚಿಕ್ಕನಿಗೆ ಪುಕುಪುಕು ಶುರುವಾಗಿತು. ಬದಿಗೆ ನಿಂತ ಪ್ರೇಮ ತಾನೇ ಎಂದುಕೊಂಡ. ಒಳಗಿನಿಂದ ರಾ ರಾ ಎಂದ ಹಾಗೆಲ್ಲ ಭಾಸವಾದಾಗ ಗಂಟಲಲ್ಲಿ ಎಂಜಲು ಸಿಕ್ಕಿ ಹಾಕಿಕೊಂಡಿತ್ತು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇಂದಿನ ಎಪಿಸೋಡ್ ಇನ್ನು ಯಾರೆಲ್ಲ ನೋಡಿಲ್ವೋ ಈಗಲೇ ಹೋಗಿ ಪ್ಲೇ ಲಿಸ್ಟಲ್ಲಿ ಎಲ್ಲ ಎಪಿಸೋಡ್ಗಳು ಸಿಗುತ್ತೆ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you, thank you so much.